ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು ಸಾಲಿಗ್ರಾಮ ಪಟ್ಟಣದಲ್ಲಿ ಡಾಕ್ಟರ್ ಪುನೀತ್ ರಾಜಕುಮಾರ್ ರವರ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಆಚರಣೆ ಮಾಡಲಾಯಿತು. ಸಾಧನ ಶಾಲೆಯ ಮಕ್ಕಳಿಂದ ಕೇಕ್ ಕಟ್ ಮಾಡಿಸಿ ಸಿಹಿ ತಿನ್ನಿಸಿ ಸಾವಿರಾರು ಜನಕ್ಕೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿದ್ದರು. ಇದೇ ಸಮಯದಲ್ಲಿ ಮಹದೇವ್, ರಮೇಶ್, ವೆಂಕಟೇಶ್, ಧರಣಿ, ಬೇಕರಿ ಮನು ಸಿರಿವಂತೆ ಹಲವರು ಉಪಸ್ಥಿತರಿದ್ದರು.
ಇದು ಐವತ್ತನೇ ವರ್ಷದ ಪುನೀತ್ ರಾಜ್ಕುಮಾರ್ ಬರ್ತಡೇ. ವರ್ಷ ವರ್ಷ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಪುಷ್ಪ ಪುಷ್ಪಾರ್ಚನೆ, ಅನ್ನ ಸಂತರ್ಪಣೆ ವರ್ಷ ವರ್ಷ ಆಚರಿಸ್ತಾ ಇದ್ದೀವಿ.
ಐವತ್ತು ವರ್ಷದಿಂದ ಇದು ಐ- ಐವತ್ತು ವರ್ಷದ ಹುಟ್ಟದ ಹಬ್ಬದ ಶುಭಾಶಯ ಹೇಳ್- ಹೇಳ್ತಾ ಇದ್ದೀವಿ. ನಾವು ನಾಲ್ಕು ವರ್ಷದಿಂದ ವರ್ಷ ವರ್ಷ ಮಾಡ್ಕೊಂಡ್ ಬರ್ತಾ ಇರ್ತೀವಿ. ನಮ್ಗೆ ಅಂಗಡಿಯವರು, ಬೇಕರಿಯವರು, ತರಕಾರಿಯವರು, ಅವರು ನಮ್ಗೆ ಸಹಕಾರ ಕೊಡ್ತಾರೆ.
ಸಪೋರ್ಟ್ ಮಾಡ್ತಾ ಇದ್ದಾರೆ ಸಾರ್ವಜನಿಕರುಗಳು.
ಎಲ್ಲರೂ ಸಾಲಿಗ್ರಾಮದ ಸಾರ್ವಜನಿಕರು ಎಲ್ಲರೂ ನಮ್ಗೆ ಸಹಾಯ ಮಾಡಿದ್ದಾರೆ. ಆದ್ರಿಂದ ಆದ್ರಿಂದ ನಮ್ಗೆ ಇವೆಲ್ಲ ಮಾಡಕ್ಕೆ ಸಾಧ್ಯ.
ಆದ್ರೂ
ಒಬ್ಬರಿಂದ ಯಾವ್ದು ಆಗಲ್ಲ. ಒಬ್ರು ಟೀಕೆ ಮಾಡ್ತಾರೆ, ನಿಮ್ಮ ಅಪ್ಪ ಮತ್ತೆ ಮಾಡಿಲ್ಲ, ಅದ್ ಮಾಡಿಲ್ಲ ಅಂತ. ನಾವು ದೇವ್ರನ್ನ ಪೂಜೆ ಮಾಡ್ಕೊಂಡು ಅವ್ರು ಮಾಡಿದ ಕರ್ತವ್ಯ ದಾನ ಧರ್ಮದ ನೋಡಿ ನಾವು ನಾಲ್ಕು ಜನಕ್ಕೆ ಇದ್ ಮಾಡ್ತೇವೆ. ಸ್ಫೂರ್ತಿ ಸ್ಫೂರ್ತಿ ಅವ್ರು ನಡೆದಂತೆ ನಾವು ನಡೀತಾ ಇದ್ದೇವೆ. ಜೈ ಅಪ್ಪು ಸರ್.
ಪುನೀತ್ ರಾಜ್ಕುಮಾರ್ ಕೆ, ಪುನೀತ್ ರಾಜ್ಕುಮಾರ್ ಕೆ.